ಏ, ಈ ಕಡೆ ಬರ್ರಿ ರೂಪಾ, ಅಂಜಲಿ, ಈ ಕಡೆ ಬರ್ರಿ. ರೂಪಾ, ಇಳಿ ತಳಗ. ಸುಕ್ರ, ಇಳಿ ತಳಗ.
ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ದೋಟಿಹಾಳ ಗ್ರಾಮದ ಶತಮಾನೋತ್ಸವ ಶಾಲೆಯ ಆವರಣದಲ್ಲಿ ಈ ವರ್ಷದ ಅತಿಯಾಗಿರ್ತಕ್ಕಂಥ ಮಳೆಗಾಲದಿಂದಾಗಿ ತುಂಬ ಕೊಳಚೆ ನೀರು ತುಂಬಿಕೊಂಡಿರ್ತಕ್ಕಂಥದ್ದು, ಮಕ್ಕಳಿಗೆ ಆಟ ಆಡಲಿಕ್ಕೆ ಶಾಲೆಗೆ ಹೋಗಲಿಕ್ಕೆ ಸಾಕಷ್ಟು ತೊಂದರೆ ಆಗಿರ್ತಕ್ಕಂಥದ್ದು ಸಾರ್ವಜನಿಕರಿಂದ ಮತ್ತು ಮಾಧ್ಯಮಗಳಿಂದ ಬಂದಿರತಕ್ಕಂಥ ಮಾಹಿತಿ. ಈ ಒಂದು ಮಾಹಿತಿಯನ್ನು ಆಧರಿಸಿ ನಾನು ಈಗಾಗಲೇ ಸ್ಥಳೀಯ ಆಡಳಿತ, ಗ್ರಾಮ ಪಂಚಾಯಿತಿ ಈ ಒಂದು ಕ್ರಮವಹಿಸಿ, ಯಾಕಂದರೆ ಸಾಕಷ್ಟು ಅವಕಾಶಗಳಿದ್ದಾವೆ ಸ್ಥಳೀಯ ಆಡಳಿತದಲ್ಲಿ ಇಂತಹ ಒಂದು ಬೇಸಿಕ್ ನೀಡ್ಸನ್ನು, ಮೂಲ ಸೌಲಭ್ಯಗಳನ್ನು ಮಾಡಿಕೊಳ್ಳೋದಕ್ಕೆ ಶಾಲೆಗಳಿಗೆ ಅವಕಾಶ ಇರತಕ್ಕಂಥದ್ದು ಯಾಕೆ ಗಮನ ಹರಿಸಿಲ್ಲ ಅಂತಕ್ಕಂಥದ್ದು. ಯಾಕಂದರೆ ಶಾಲೆ ಪ್ರಾರಂಭವಾಗಿ ಈಗಾಗಲೇ ಒಂದು ವಾರ ಕಳೆದಿದೆ. ಒಂದು ವಾರ ಕಳೆದರೂ ಕೂಡ ಅದರಲ್ಲಿಯೇ ಮಕ್ಕಳು ಓಡಾಡ್ತಕ್ಕಂತಹದ್ದು, ಸ್ಥಳೀಯರು ಕೂಡ ಅದರ ವಿರುದ್ಧ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ, ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಹೇಳ್ತಕ್ಕಂಥದ್ದು. ಇದು ಕ್ರಮ ಸರಿಯಾದದ್ದಲ್ಲ. ಸ್ಥಳೀಯ ಆಡಳಿತ ಹಾಗೂ ಈ ತಾಲೂಕಾ ಆಡಳಿತ ಇರ್ಬೋದು, ಜಿಲ್ಲಾಡಳಿತ ಇದರ ವಿರುದ್ಧ ಇದರ ಒಂದು ಸ್ವಚ್ಛತೆಗಾಗಿ ಕ್ರಮ ವಹಿಸಬೇಕು ಅಂತಕ್ಕಂಥದ್ದು. ಯಾಕಂದರೆ ಕಲಿಕೆಗೆ ಪೂರಕವಾಗಿರ್ತಕ್ಕಂಥ ವಾತಾವರಣ ಬೇಕು ಅಂತ ಹೇಳಿದರೆ ಮಕ್ಕಳಿಗೆ ಸ್ವಚ್ಛತೆಯೂ ಕೂಡ ಅಷ್ಟೇ ಮುಖ್ಯವಾಗಿರ್ತಕ್ಕಂಥದ್ದು. ಆರೋಗ್ಯದ ಮೇಲೆ ಪರಿಣಾಮ ಬೀರಿದರೆ ಕಲಿಕೆಯಲ್ಲಿಯೂ ಕೂಡ ಮಕ್ಕಳಿಗೆ ತೊಂದರೆ ಆಗ್ತಕ್ಕಂಥದ್ದು, ಆರೋಗ್ಯದ ಮೇಲೆ ತೊಂದರೆ ಆಗ್ತಕ್ಕಂಥದ್ದು, ಆಟೋಟಕ್ಕೆ ಅಲ್ಲಿ ಮಕ್ಕಳಿಗೆ ತೊಂದರೆ ಆಗ್ತಕ್ಕಂಥದ್ದು. ಶತಮಾನೋತ್ಸವ ಅಂದರೆ ಒಂದು 100 ವರ್ಷಗಳ ಹಿಂದಿನಿಂದ ನಡೆದು ಬಂದಿರತಕ್ಕಂಥ ಶಾಲೆಯ ಈ ದುಸ್ಥಿತಿಗೆ ತುಂಬ ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕಾರಣ ಸ್ಥಳೀಯ ಆಡಳಿತ ಗಮನ ಹರಿಸಿ ಒಂದೆರಡು ದಿನದಲ್ಲಿ ಈ ಒಂದು ವ್ಯವಸ್ಥೆಯನ್ನು ಸರಿಪಡಿಸಬೇಕು. ಇಲ್ಲದಿದ್ದರೆ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದಲ್ಲಿ ನಾನು ಸ್ವಯಂ ದೂರು ದಾಖಲಿಸಿಕೊಳ್ತೇನೆ ಅಂತಕ್ಕಂಥ ವಿಚಾರವನ್ನು ತಿಳಿಯಪಡಿಸುತ್ತಾ ಅಧಿಕಾರಿಗಳು ಗಮನ ಹರಿಸಿ ಆದಷ್ಟು ಬೇಗ ಕ್ರಮ ವಹಿಸಬೇಕು. ಇಲ್ಲದಿದ್ದರೆ ಶಿಸ್ತು ಕ್ರಮಕ್ಕೆ ಮೇಲಾಧಿಕಾರಿಗಳಿಗೆ ಶಿಫಾರಸು ಮಾಡಲಾಗ್ತದೆ ಅಂತಕ್ಕಂಥ ವಿಚಾರವನ್ನು ತಿಳಿಯಪಡಿಸ್ತೇನೆ. ಶೇಖರಗೌಡ ಜಿ ರಾಮತ್ನಾಳ್, ಸದಸ್ಯರು, ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ, ಬೆಂಗಳೂರು.
ಸರ್, ನನ್ನ ಹೆಸರು ಮಲ್ಲೇಶ್ ಕಿರ್ಗಿ ಅಂತಂದು ಈ ಶಾಲೆಯಲ್ಲಿ ಪ್ರಭಾರಿ ಮುಖ್ಯವಾಗಿ ಕೆಲಸವನ್ನು ಮಾಡ್ತಾಯಿದ್ದೀನಿ. ಈ ರಜಕ್ಕಿಂತ ಪೂರ್ವದಲ್ಲಿ ನಾನು ಈ ಒಂದು ವಿಷಯವಾಗಿ ಚರ್ಚೆಯನ್ನು ಮಾಡ್ಕೊಂಡಿದ್ದೆ. ಯಾಕಂದರೆ ಶಾಲೆಗಳು ಆವಾಗ ಪ್ರಾರಂಭ ಆಗಿದ್ದಿಲ್ಲ. ಸತತವಾಗಿ ನಿರಂತರ ಮಳೆಯಿಂದಾಗಿ ಸುಮಾರು 8 ಕೊಠಡಿಗಳ ಕೆಳಭಾಗದಲ್ಲಿ ನೀರು ಹರಿತಾ ಇತ್ತು. ಹೀಗಾಗಿ ಶಾಲೆ ಪ್ರಾರಂಭ ಆಗಿದ್ದಿಲ್ಲ. ಹಿಂಗಾಗಿ ಮಕ್ಕಳ ಸಂಖ್ಯೆ ಬರ್ತಿಲ್ಲ. ಬಟ್ ಮೊನ್ನೆ ಶಾಲೆಗಳು ಪ್ರಾರಂಭವಾದ್ರಿಂದ ಭಾಳಷ್ಟು, ಯಾಕಂದ್ರೆ ನಮ್ಗೆ ನಾ ಇದ್ರ ಬಗ್ಗೆ ಮೊನ್ನೆ BO ಸಾಹೇಬರಿಗೆ ಭೇಟಿಯಾದಾಗ ಅವರು ಸಹಿತವಾಗಿ ಬಂದು ವಿಸಿಟ್ ಮಾಡಿ ಎಷ್ಟು ಅಲ್ಟರ್ನೇಟ್ ಆಗುತ್ತಾ ಅಷ್ಟು ಸಾಧ್ಯ ಆಗುತ್ತಾ.
ಚೆನ್ನಾಗಿರ್ತಕ್ಕಂಥ ಕೋಣೆಗಳನ್ನು ಬಳಸ್ಕೊಳ್ರಿ ಅನ್ನುವಂಥ ಮಾಹಿತಿ ಕೊಟ್ಟರು. ಜೊತೆಗೆ ಏನಪ್ಪ ಅಂತಂದ್ರೆ ಈಗಾಗಲೇ ಸುಮಾರು ನಮ್ಮ 8 ಕೊಠಡಿಗಳು, 13 ಕೊಠಡಿಗಳು ಸುರಕ್ಷಿತವಾಗ ನಮಗೆ ಬೇಕಾಗಿರ್ತಕ್ಕಂಥದ್ದು ಸುಮಾರು 17 ಸೆಕ್ಷನ್ಗಳು ಇರ್ತಾವೆ. ಹೀಗಾಗಿ 17 ಸೆಕ್ಷನ್ಗಳನ್ನು ಸಹಿತವಾಗಿ ಮಾಡುವಂಥ ಒಂದು ಕೆಲಸದಲ್ಲಿ ಒಂದೊಂದು ಕೊಠಡಿಯೊಳಗೆ ಎರಡೆರಡು ತರಗತಿಗಳನ್ನು ಮಾಡ್ತಾ ಇದ್ದೀವಿ. ಈಗಿದ್ದಂಥ ಸಂದರ್ಭದಲ್ಲಿ ಗುಣಮಟ್ಟದ ಶಿಕ್ಷಣಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ. ಯಾಕಂದ್ರೆ ಅದು ಅಲ್ದೇ ಜೊತೆಗೆ LKG UKG ಇರೋದ್ರಿಂದಾಗಿ ನಾನು ಶಿಫ್ಟನ್ನು ಮಾಡಿದ್ದೀನಿ. LKG ಮತ್ತು UKG ಬೆಳಗ್ಗೆ 7:45ರಿಂದ 11:15ವರೆಗೆ ಮಾಡಿದ್ದೀನಿ. ಹೀಗಾಗಿ ಆ ಎರಡು ಕೊಠಡಿಗಳನ್ನು ಮೇಲ್ವರ್ಗದ ಇರ್ತಕ್ಕಂಥ ಕೊಠಡಿಗಳಲ್ಲಿ ಶಿಫ್ಟ್ ಮಾಡ್ಕೊಂಡು ಮಧ್ಯಾಹ್ನವರೆಗೂ ಸಹಿತವಾಗಿ ಕ್ಲಾಸನ್ನು ನಡೆಸ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ಭಾಳಷ್ಟು ಮಳೆ ನಿರಂತರವಾಗಿ ಪ್ರತಿದಿನ ಬರ್ತಾ ಇರೋದ್ರಿಂದಾಗಿ ತಳಪಾಯದಿಂದ ಮತ್ತು ಅಲ್ಲಿ ಇರ್ತಕ್ಕಂಥ ಒಳಗಡೆ ಹಿಂದ್ಗಡೆ ಇರ್ತಕ್ಕಂಥ ನೀರು ಸತತವಾಗಿ ಬರೋದ್ರಿಂದಾಗಿ ಸಾಕಷ್ಟು ಅಡ್ಡಾಡೋಕೆ ಸತಿ ಭಾಳಷ್ಟು ತ್ರಾಸಾಗಿದೆ. ಭಾಳಷ್ಟು ನಮ್ಮಲ್ಲಿ ಸುಮಾರು 520 ಮಕ್ಕಳಿದ್ದಾವೆ. ಹೀಗಾಗಿ ಆ 520 ಮಕ್ಕಳು ಸಹಿತವಾಗಿ ಬಂದ್ರೆ ಅಂದ್ರೆ ಭಾಳಷ್ಟು ತೊಂದರೆ ಆಗುತ್ತೆ. ಹೀಗಾಗಿ ಸಂಬಂಧಪಟ್ಟಂಥ ಅಧಿಕಾರಿಗಳು ನಿನ್ನೆ ತಾನೇ ಇಂಜಿನಿಯರಿಂಗ್ ಸರ್ ಬಂದು, ಇಲ್ಲ ಈ ಒಂದು ಬಿಲ್ಡಿಂಗ್ನಲ್ಲಿ ಇರ್ತಕ್ಕಂಥ ಎಲ್ಲ ಬಿಲ್ಡಿಂಗ್ಗಳು ಯಾವುದೇ ಕಾರಣಕ್ಕೂ ಸ್ಟ್ರೆಂತ್ ಇಲ್ಲ, ಆ ಸ್ಟ್ರೆಂತ್ ಇಲ್ಲಾರ್ದಂಥ ಕೊಠಡಿಯೊಳಗೆ ಯಾವುದೇ ಕಾರಣಕ್ಕೂ ಮಕ್ಕಳನ್ನ ಕೂಡಿಸ್ಬೇಡ್ರಿ ಅಂತ ಅವ್ರು ನಮ್ಗೆ ಮಾರ್ಗದರ್ಶನ ಮಾಡೋಗಿದ್ದಾರೆ. ಅದೇ ಪ್ರಕಾರ ನಮ್ಮ ಇಲಾಖೆಯವರು ಸಹಿತವಾಗಿ ಇಲ್ಲ ಈ ಬಿಲ್ಡಿಂಗ್ಗಳ ಕೆಳಗಡೆ ಒಳಗಡೆ ಆಯಿತು ಮುಂದೆ ಆಯಿತು ಯಾವುದೇ ಕಾರಣಕ್ಕೂ ಶಿಥಿಲಾವಸ್ಥೆಯಲ್ಲಿ ಇರ್ತಕ್ಕಂಥ ಕೊಠಡಿಗಳಲ್ಲಿ ಯಾವುದೇ ಕಾರಣಕ್ಕೂ ಮಕ್ಕಳನ್ನ ಬಿಡಬೇಡ್ರಿ, ಅಲ್ಲಿ ಕೂಡಿಸ್ಬೇಡ್ರಿ. ಜೊತೆಗೆ ಏನಪ್ಪ ಅಂದ್ರೆ ನಿಮ್ಗೆ ಅಲ್ಟರ್ನೇಟ್ ಬೇಕಾತಪ್ಪ ಅಂದ್ರೆ ಶಿಫ್ಟು ಸಹಿತವಾಗಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಮಗೆ ಮಾಡಿದ್ದಾರೆ. ಬಟ್ ಶಿಫ್ಟ್ ಮಾಡೋದ್ರಿಂದಾಗಿ ಮಕ್ಕಳ ಗುಣಮಟ್ಟ ಸ್ವಲ್ಪ ಕಡಿಮೆ ಆಗ್ಬೋದು ಅಥವಾ ಗೈರು ಹಾಜರಿ ಆಗ್ಬೋದು ಅನ್ನೋ ಸಂಬಂಧ ಇರ್ತಕ್ಕಂಥ ಕೊಠಡಿಗಳಲ್ಲೇ ಎ ಸೆಕ್ಷನ್ ಮತ್ತು ಬಿ ಸೆಕ್ಷನ್ ಕೂತ್ಕೊಂಡು ವರ್ಗವನ್ನು ಮಾಡ್ತಾ ಇದ್ದೀನಿ. ಆದರೂ ಸಹಿತವಾಗಿ ದೊಡ್ಡ ದೊಡ್ಡ ಅಧಿಕಾರಿಗಳು, ಜನಪ್ರತಿನಿಧಿಗಳು ಬಂದು ಈ ಒಂದು ಶಾಲೆಯ ಒಂದು ಇರ್ತಕ್ಕಂಥ ಒಂದು ಸಮಸ್ಯೆಯನ್ನು ಆದಷ್ಟು ಬೇಗನೆ ಮಾಡಿ ಇಲ್ಲಿರ್ತಕ್ಕಂಥ ಸುಮಾರು ಮಕ್ಕಳು ಬಡತನದಿಂದ ಬಂದಿರತಕ್ಕಂಥವ್ರು, ಅವರಿಗೆ ಗುಣಮಟ್ಟ ಶಿಕ್ಷಣ ಕೊಡಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಆಗಿರುತ್ತೆ. ಹೀಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಗುಣಮಟ್ಟ ಶಿಕ್ಷಣವನ್ನು ಕೊಡೋಕೆ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಜನಪ್ರತಿನಿಧಿಗಳು ಆಸಕ್ತಿ ವಹಿಸಿ ಅವುಗಳನ್ನೆಲ್ಲವನ್ನು ಸಹಿತವಾಗಿ ಸರಿ ಮಾಡಿಕೊಡ್ಬೇಕಂತಂದು ನಾನು ತಮ್ಮಲ್ಲಿ ಎಲ್ಲರಿಗೂ ವಿನಂತಿ ಮಾಡಕ್ಕೆ.
ದೋಟ್ಯಾಳ ಗ್ರಾಮದ ಶಾಲೆ, ಪ್ರಾಥಮಿಕ ಶಾಲೆ, ಶತಮಾನೋತ್ಸವ ಕಂಡಂಥ ಶಾಲೆಯಲ್ಲಿ ಇವತ್ತಿಗೂ ನೀರು ಹೋಗೋಕ್ಕೆ ವ್ಯವಸ್ಥೆ ಇಲ್ಲ. ಎಲ್ಲ ರೂಮ್ಗಳಲ್ಲಿ ನೀರು ನಿಂತಿವೆ. ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು, ಕುಷ್ಟಗಿ ತಾಲೂಕಿನ ಶಾಸಕರು ಇದ್ರ ಬಗ್ಗೆ ಗಮನ ಹರಿಸಿ ಶಾಲೆಯ ಕೊಠಡಿಗಳನ್ನು ಕೆಡವಿ ಹೊಸ ಕೊಠಡಿಗಳನ್ನು ಮಾಡುವಂಥ ವ್ಯವಸ್ಥೆ ಆಗಬೇಕು. ಇದು ಶತಮಾನೋತ್ಸವ ಶಾಲೆ ಅಂತ ಒಂದೇ ಕೊಪ್ಪಳ ಜಿಲ್ಲೆಯಲ್ಲಿದೆ. ಈ ಶಾಲೆಯ ಬಗ್ಗೆ ಎಲ್ಲರೂ ತಾರತಮ್ಯವನ್ನು ತೋರುವ ಅನ್ನೋದು ಎದ್ದು ಕಾಣ್ತಾ ಇದೆ. ಇಲ್ಲಿ ಮಕ್ಕಳು, ಬಡ ಕುಟುಂಬದ ಮಕ್ಕಳು ಇಲ್ಲಿ ಜಾಸ್ತಿ ನೇಕಾರಿಕೆಗೆ ಒಳಪಟ್ಟಂತ ವಿದ್ಯಾರ್ಥಿಗಳು ಇರೋದ್ರಿಂದ ಜನಪ್ರತಿನಿಧಿಗಳು ಭೇಟಿ ನೀಡಿ ಇಲ್ಲಿ ಏನು ವ್ಯವಸ್ಥೆ ಇದೆ ನೀರು ಕಳ್ಸಕ್ಕೆ ಮತ್ತು ಕೊಠಡಿ ಬಗ್ಗೆ ಎಚ್ಚೆತ್ತುಕೊಳ್ಬೇಕಂತ ವಿನಂತಿಸಿಕೊಳ್ತಾ ಇದ್ದೇನೆ. ನಮಸ್ಕಾರ.
ಹಿರಿಯ ಪ್ರಾಥಮಿಕ ಶಾಲೆಯ ಅಧ್ಯಕ್ಷನಾದ ನಾನು ಬಂದೇನವಾಜ್ ಕತ್ತಿ ಹೇಳುವುದೇನೆಂದರೆ, ಮಕ್ಕಳಿಗೆ ತುಂಬ ತೊಂದರೆ ಆಗಿದೆ. ರೂಮ್ 8 ರೂಮಲ್ಲಿ ನೀರು ನಿಂತಾವ. ಮಕ್ಕಳಿಗೆ ಕುಂದ್ರಾಕ, ಸ್ಕೂಲು ನಡ್ಸಾಕ ಅಸ್ತವ್ಯಸ್ತ ಆಗಿದೆ. ಇದಕ್ಕೆ ಯಾರು ಮಕ್ಕಳ ಬಗ್ಗೆ ನಾಳೆ ಅನಾಹುತ ಆದ್ಮೇಲೆ ಯಾರೂ ಜವಾಬ್ದಾರರಲ್ಲ. ಇದ್ರ ಬಗ್ಗೆ ಯಾರೂ ನಿಗಾವಹಿಸಿ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಬಂದು ಈ ರೂಮ್ ಡೆಮೊಲೇಷನ್ ಮಾಡೋದ್ರ ಬಗ್ಗೆ ಆಗಲಿ, ಇದಕ್ಕೆ ಅನುದಾನ ಇಟ್ಟು ಕಾರ್ಯರೂಪಕ್ಕೆ ತರೋದ್ರೊಳಗಾಗಲಿ, ಮಕ್ಕಳಿಗೆ ಡೆಂಗಿ ಜ್ವರ ಇಂಥವೆಲ್ಲ ಬಂದವಂದ್ರೆ ಭಾಳ ಸಮಸ್ಯೆ ಅದ. ನೇಕಾರಿಕೆ ಊರು, ಬಡವ್ರ ಮಕ್ಕಳು ಶಾಲೆಯೊಳಗೆ ಓದಕ್ಕೆ ಬರ್ತಾವ. ಶ್ರೀಮಂತರು ಏನ್ಬಿಡು ದೊಡ್ಡ ದೊಡ್ಡ ಶಾಲೆಗೆ, ಪ್ರೈವೇಟ್ ಶಾಲೆಗೆ ಅಲ್ಲೇ ಇಲ್ಲಿ ಹಾಕ್ತಾರ, ಅವ್ರಿಗೆ ಚಿಂತೆ ಇಲ್ಲ. ಬಡವ್ರ ಮಕ್ಕಳಿಗೆ ಚಿಂತೆ ಮಾಡೋರು ಯಾರು? ಜನಪ್ರತಿನಿಧಿಗಳು ಇದ್ರ ಬಗ್ಗೆ ನಿಗಾವಹಿಸಿ ಎಲ್ಲೇ ಇದ್ರೂ ಬಂದು ಇದ್ರ ಬಗ್ಗೆ ವಿಚಾರ ಮಾಡಿ ಈ ಹೊಸ ರೂಮನ್ನು ಕಟ್ಟಡ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿ.
ಸುಮಾರು 1.5-2 ತಿಂಗಳಿಂದಲೂ ಕೂಡ ಈ ಮಳೆಯ ಒಂದು ಬಂದಿದ್ದರಿಂದ ನಮ್ಮೂರಿನ ಶಾಲಾ ವಾತಾವರಣ ತುಂಬ ಹದಗೆಟ್ಟಿದೆ. ಆದ್ದರಿಂದ ಮಾನ್ಯ ಶಾಸಕರಾದ ತಾವುಗಳು ಆದಷ್ಟು ಬೇಗನೆ ಆಗಮಿಸಿ ಈ ಎಲ್ಲ ಸ್ಥಳವನ್ನು ಪರಿಶೀಲನೆ ಮಾಡಿಬಿಟ್ಟು ಸೂಕ್ತ ಒಂದು ಅಧಿಕಾರಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮಾಹಿತಿಯನ್ನು ಒದಗಿಸಿಕೊಟ್ಟು ಮಿನಿಮಮ್ ಏನಾದರೂ 8 ರೂಮ್ಗಳ ಅವಶ್ಯಕತೆ ಇದೆ. ಆದರೆ ನಮಗೆ ಒಂದು ಸುದ್ದಿ ಪ್ರಕಾರ 2ರಿಂದ 3 ರೂಮ್ ಕೊಟ್ಟಿದ್ದಾರೆ ಅಂತ ಸುದ್ದಿ ಬಂದಿದೆ. ಈ 2-3 ರೂಮ್ ಕೊಟ್ಟರೆ ಈ ಸದ್ಯ ಅದಕ್ಕೆ ಪರಿಹಾರ ಆಗೋದಿಲ್ಲ, ಮತ್ತೆ ಒಳ್ಳೆ ಅರ್ಧಂಬರ್ಧ ಆಗುತ್ತೆ. ಆದ್ದರಿಂದ ಮಾನ್ಯ ಶಾಸಕರು ಕೂಡಲೇ ಈ ಶಾಲೆಗೆ ಆಗಮಿಸಿ ಇಲ್ಲಿ ಏನೇನು ವ್ಯವಸ್ಥೆ ಬೇಕಾಗಿದೆ ಆದಷ್ಟು ಬೇಗನೆ ತುರ್ತಾಗಿ ನಮ್ಮ ಹೈದರಾಬಾದ್ ಕರ್ನಾಟಕದ ನಿಧಿಯಲ್ಲಿ ಸುಮಾರು ಬಜೆಟ್ ಇದೆ. ಆ ಬಜೆಟ್ನಲ್ಲಿ ಸುಮಾರು ಒಂದು 8 ರೂಮ್ಗಳನ್ನು ಅವಶ್ಯಕತೆ ಆದಷ್ಟು ಬೇಗನೆ ಹಾಕಿ. ಯಾಕಂದರೆ ಮುಂದಿನ ಸಾರಿ 1ರಿಂದ 7 ಇಂಗ್ಲೀಷ್ ಮೀಡಿಯಮು ಮತ್ತು 1ರಿಂದ 7ನೇ ತರಗತಿ ಕನ್ನಡ ಮೀಡಿಯಂ, ಮಿನಿಮಮ್ 2 ಶಾಲೆಗೆ ಮೇಂಟೈನ್ ಮಾಡ್ದಂಗೆ ಆಗುತ್ತೆ. ಇಲ್ಲಿ ನೋಡೋಕೆ ಒಂದೇ ಸ್ಕೂಲ್ ಅನಿಸುತ್ತೆ, ಬಟ್ ಇಲ್ಲಿ ಇಂಗ್ಲೀಷ್ ಮೀಡಿಯಮೂ ಇದೆ, ಕನ್ನಡ ಮೀಡಿಯಮ್ ಇದೆ, ಅದು ಹೊರಗಡೆ ಯಾರಿಗೆ ಕಾಣಿಸಲ್ಲ. ಹಾಗಾಗಿ ಈ ಮತ್ತೆ ಮುಂದಿನ ವರ್ಷನೂ ಕೂಡ ಇನ್ನೊಂದು ಎಡಿಷನ್ ಆಗುತ್ತೆ 7ನೇ ಕ್ಲಾಸ್. 2 ಶಾಲೆಯನ್ನು ಈ ಒಂದು ಶಾಲೆನೇ ಆಗೋದು ನಡ್ಸೋಕಿಲ್ಲಿ, ಮತ್ತು ಮುಂದಿನ ವರ್ಷ ಅನ್ನೋಷ್ಟರಲ್ಲಿ ನೀವು ಇಲ್ಲಿ 8 ರೂಮ್ಗಳ ಅವಶ್ಯಕತೆ ಇಲ್ಲಪ್ಪ ಅಂದರೆ ಮತ್ತೆ ಒಳ್ಳೆ ಪ್ರಾಬ್ಲಮ್ ಆಗುತ್ತೆ. ಆದ ಕಾರಣ ದಯವಿಟ್ಟು ಮಾನ್ಯ ಶಾಸಕರು ಕೂಡಲೇ ಆಗಮಿಸಿಬಿಟ್ಟು ಸಂಬಂಧಪಟ್ಟಂಥ ಅಧಿಕಾರಿಗಳೊಂದಿಗೆ ಒಂದು ಮಿನಿಮಮ್ 8 ರೂಮ್ಗಳನ್ನು ಸ್ಯಾಂಕ್ಷನ್ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಇಲ್ಲೇ ನಮ್ಮ ದೋಟಕ್ಕೆ ಅಕ್ಕಪಕ್ಕದಾಗ ದೋಟಕ್ಕೆ ಬಂದ್ರು ನಮ್ಮ ಶಾಲೆಗೆ ವಿಸಿಟ್ ಕೊಟ್ಟಿಲ್ಲ ಅವರು. ಈ ರೀತಿ ಯಾವ ಕಾರಣಕ್ಕೆ ಮಾಡ್ತಾರೋ ಗೊತ್ತಿಲ್ಲ. ದಯವಿಟ್ಟು ತಾವು ಇಲ್ಲೇ ಗಮನ ಹರಿಸಿ ಇಲ್ಲಿ ಆಗ್ತಕ್ಕಂಥ ಮುಂದೆ ಬರ್ತಕ್ಕಂಥ ಅನಾಹುತಗಳಿಗೆ ತಾವು ಒಂದು ಸಹಕಾರ ಕೊಟ್ಟು ತಮ್ಮಿಂದ ಏನು ಸಹಕಾರ ಇಲ್ಲಿ ಮಾಡಬೇಕಾಗತ್ತ ಅದನ್ನು ಮೊದಲು ಆ ಕೆಲಸವನ್ನು ಇಲ್ಲಿರ್ತಕ್ಕಂಥ ಗಲೀಜಿಗೆ ತಾವೊಂದು ಸ್ಪಂದನೆ ಮಾಡ್ಬೇಕಂತೇಳಿ ಮತ್ತೊಮ್ಮೆ ನಾವು ಮಾಧ್ಯಮದ ಮುಖಾಂತರ ಶಾಸಕರಲ್ಲಿ ನೇರವಾಗಿ ಮನವಿ ಮಾಡ್ಕೊಳ್ತೀವಿ. ಮುಂದೆ ಇದಕ್ಕೆ ಏನಾರ ಅನಾಹುತ ಇಲ್ಲಿ ಮಕ್ಕಳಲ್ಲಿ ಕಂಡ್ತಪ್ಪ ಅಂದ್ರೆ ಅದಕ್ಕೆ ನೇರ ಹೊಣೆಗಾರರು ಶಾಸಕರಂತನ ನಾವು ಹೇಳ್ಬೇಕಾಗತ್ತ. ಯಾಕಂತಂದ್ರೆ ಈಗಾಗಲೇ ಮಾಧ್ಯಮದಲ್ಲಿ ನಾವು ತಿಳಿಸಿದ ಹಾಗೆ ತಾವು ಯಾವುದೇ ಒಂದು ಕಾರಣಕ್ಕೆ ಇಲ್ಲಿ ಬಂದಿರ್ತಾರ, ಕಡೆ ಅಲ್ಲಿ ನಮ್ಮ ಶಾಲೆ ವಿಸಿಟ್ ಸಹಿತ ಕೊಟ್ಟಿಲ್ಲ ಅವರು. ಯಾಕಂದ್ರೆ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತ ಇಷ್ಟೆಲ್ಲ ಅನಾಹುತ ಇಲ್ಲೆಲ್ಲ ಕೆಲಸಗಳು ನಡೀತಾವ, ಮಕ್ಕಳಿಗೆ ಇದು ಭಾಳ ಪರಿಣಾಮ ಬೀರುತ್ತ. ಮುಂದೆ ನಾವು ಹಿಂದೆ ಹೇಳಿದ್ವಿ, ಮುಂದೆ ನಾವು ಒಂದು ಹೋರಾಟಕ್ಕೂ ಇಳಿಬೇಕಾಗತ್ತಂತಾನೆ ಹೇಳಿದ್ವಿ. ಮುಂದೆ ಆ ಹೋರಾಟ ನಡೀತಕ್ಕಂಥ ಸಂದರ್ಭದಲ್ಲಿ ತಾವು ಬರುವುದಕ್ಕಿಂತ ಶಾಲೆಗೆ ಬಂದು ವಿಸಿಟ್ ಕೊಟ್ಟು ಈ ಶಾಲೆಯ ಒಂದು ಅವ್ಯವಸ್ಥೆಯನ್ನು ನೋಡಿ ಮುಂದೆ ಅದಕ್ಕೆ ಒಂದು ಪರಿಹಾರ ವ್ಯವಸ್ಥೆ ಮಾಡಿಕೊಳ್ಬೇಕಂತೇಳಿ ನಾನು ಈ ಮಾಧ್ಯಮಗಳ ಮುಖಾಂತರ ಶಾಸಕರಲ್ಲಿ ಮನವಿ ಮಾಡಿಕೊಳ್ತೇನೆ.